ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾವೇ ಮಾಡ್ತೀನಿ. ನೀನು ನೀನೇ ಮಾಡು,
ನಾನೇ ಮಾಡ್ತೇನೆ ನಾನೇ ಮಾಡ್ತೀನಿ ಇದೆ, ನಾನು ಮಾಡ್ತೀನಿ.
ನೀನೇ ಮಾಡು, ನೀನೇ ಮಾಡು.
ಹಾ.
ಏಯ್ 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 ನೀನು ಮಾಡು, ಹಂಡ್ರೆಡ್ ಮಾಡು.
ಮೈ ಏನ್ ಇಲ್ಲಿ ಮೈ ಮೇಲೆ ಬಂದಿದೆ.
ಏಯ್ ಏಯ್ ಹಂಡ್ರೆಡ್ ಏಯ್ ಹಂಡ್ರೆಡ್ ಫೋನ್ ಮಾಡಿದ್ದೀನಿ ನಿನಗೆ. ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ, ನಿನ್ಗೇನು ಕೆಲಸ? ಹಂಡ್ರೆಡ್ ಫೋನ್ ಮಾಡಿದ್ದು. ಮಾತಾಡ, ಏಯ್ ಮಾತಾಡ, ಏಯ್ ಮಾ ಮಾತಾಡಲ್ಲ, ಮಾತಾಡೋ, ಏಯ್ ಹಂಡ್ರೆಡ್ ಅಲ್ಲ, ಏಯ್ ಮಾತಾಡೋ, ಮಾ ಮಾತು ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್ ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಏನು ಏನೋ ನಿನ್ನ ಹೆಸರು? ಅಲ್ಲ, ಏನು ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನು ಕೆಲಸ ನಿಮಗೆ?
ನಾನು ನಿಮ್ಮ ಹತ್ರ ಬಂದಿದ್ದೀನಿ.
ಇದು ನಮ್ಮ ಮನೆ ರೋಡ್ ಬಂದಿದ್ದೀನಿ, ಹೆಂಗೆ ನಿಂತ್ಕೊಂಡ್ರೆ ಹೋಗು ಮತ್ತೆ ಇಲ್ಲಿಂದ ಹೋಗ್ತಾ ಇರಬೇಕು.
ನಾನು ಇಲ್ಲಿ ಬಂದಿದ್ದೀನಿ, ನಾನು ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ. ನಾನು ನಿಮ್ಗೆ ಮತ್ತೆ ಮತ್ತೆ ನನಗೇನು ಕೇಳ್ತಾ ಇದ್ದೀರಾ?
ಹೋಗ್ತೀವಿ ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಗಳಿದ್ದಂಗೆ ಫೋನ್ ಮಾಡಲ್ಲ. ಏ ಎಲ್ಲ ರೌಡಿಗಳಿದ್ದಂಗೆ ಅವ್ರೆ, ಸ್ವಲ್ಪ ನೋಡ್ರಲ್ಲ. ಏ ಕೊಡಗಳಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಹಂಗೆ ಹೇಳಿ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಳಿ ಪೊಲೀಸ್. ಏಯ್ ನಡ್ರ. ಯಾರು?
ರೈಸ್ ಅಂತ ಅಡ್ವೊಕೇಟ್ ನಾನು. ಹಿಂಗೆ ಆನ್ the way ಹೋಗ್ತದೆ ನೋಡಿದೆ, ಅದಕ್ಕೆ ಮಾತಾಡ್ತೀನಿ.
ಓಕೆ. ಏ ಹೌದ್ರಾ? ಗುಡ್ ಮಾರ್ನಿಂಗ್ karnataka ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಒಂದನೇ ತಾರೀಕು, ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home. Okay, ಇವತ್ತು ಸಂಜೆ ಒಂದು ಎಂಟು ಗಂಟೆನಲ್ಲಿ ಸೋಕಾಲ್ಡ್ ಒಂದು ಇಪ್ಪತ್ತು ಜನ ಮಚ್ಚು ಲಾಂಗು ದೊಣ್ಣೆ ಎತ್ಕೊಂಡು ಆರ್ಮ್ ಸಿಕ್ಕು ಬಿಡು, ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡೋಕೆ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಲಿ ಪೋಲೆ ಕಂತ್ರಿ ಪೊಲೀಸರಿಗೆ ಹೇಳಿದೆ. ಕಂತ್ರಿ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಏನೋ ವಯಸ್ಸಲ್ಲಾಗ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡಿ ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ವಯಸ್ಸಲ್ಲಾಗ ಫೋನ್ ಮಾಡಿದ್ಮೇಲೆ, ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ದರು. They claim to be B J P. Okay, ಆಮೇಲೆ ಎಲ್ಲ ಭದ್ರಾಪಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಲಮ್ ಹುಡುಗರು, they all ಎಲ್ಲ ಟೂ ವೀಲರ್ಸಲ್ಲಿ ಬಂದಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದರು. ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕಿರ್ಚಾಡಿದ್ರು. ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಅಲರ್ಟ್ ಆಗ್ಬಿಟ್ಟು ಮಾಡ್ಬಿಟ್ರು. ಆಮೇಲೆ ನಾವು ನಾವು ಅಲ್ಲ, ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನದ್ರಲ್ಲಿ, ಏ ಇನ್ಸ್ಪೆಕ್ಟರ್ ಮಹೇಶ ನಮಗೆ ಗೊತ್ತು ಬಿಡು, ನಮ್ಮ ಏನೋ ಎಂ ಪಿ ಶೋಭಾ ಕರಂದ್ಲಾಜೆನೆ ಹಾಕ್ಸ್ಕೊಂಡ್ರು ಅಂತಾರೆ. ಸೊ ನನಗೇನು ಅನ್ಸಿತ್ತು ಅಂತಂದರೆ, and they also claim that ಏನೋ ನಾವು ಈ X C M C D ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ. And they I don't know what was their intention, but ಒಂದಂತೂ ನಿಜ, ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ಕೆ ಬಂದಿರಲಿಲ್ಲ.
ಹಾ, ಏ ಏ ಏ ಹಾ, ಆಮೇಲೆ ನಮಸ್ಕಾರ. ಓಕೆ, ಏನ್ಯಾವ್ ಆಲ್ರೆಡಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್, ಏ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡು ಅಂತಂದ್ರು. ನಾನು ಸ್ಟೇಷನ್ಗೆ ಹೋಗಲ್ಲ, ನಿಮ್ಮ ಸರ್ಕಾರ ಸೆಕ್ಯೂರಿಟಿ ಕೊಟ್ಟರೆ ಬರ್ತೀನಿ, ಆಮೇಲೆ ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ತೀನಿ, ನಾನು ಮಾಡ್ಕೊಂಡಿದ್ದೀನಿ. ಪೊಲೀಸ್ ಕಮಿಷನರ್ ದಯಾನಂದ್, ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮಹೇಶ, ನನಗೇನು ಸೆಕ್ಯೂರಿಟಿ ಏನು ಬೇಡ, ನಾನು ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀನಿ. ಬಟ್ ಒಂದಂತೂ ನಿಜ, ಸೆಲ್ಫ್ ಡಿಫೆನ್ಸಲ್ಲಿ I will teach them a lesson. Henceforth ನಮ್ಮ ಮೇಲೆ ಯಾವುದೇ ಅಟ್ಯಾಕ್ ಆದ್ರು I am not depend on police. ನನಗೆ ಗೊತ್ತು ನಿಮ್ಗಳಿಗೆ ನಮ್ಮಂಥವ್ರು ಸತ್ರೆ ವಿಷಯ, ನಾವು ಸಾಯಲ್ಲ. ಮಹೇಶ, ಕೊಡಿಗೆಹಳ್ಳಿ ಇನ್ಸ್ಪೆಕ್ಟ್ರೆ, ದಯಾನಂದು, ನಾವ್ಯಾರು ಸಾಯಲ್ಲ. ನಾವು ಸೆಲ್ಫ್ ಡಿಫೆನ್ಸಲ್ಲಿ ನನಗೂ ಗೊತ್ತಿದೆ, ಒಬ್ಬ ಲಾಯರ್ ಆಗಿ I know how to use the self defence. You will see what self defence I am going to use. Okay, security ಸದ್ಯ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ. ಅವ್ನ ಮಾಯ ಇವನ್ ಅವ್ನ ವಯಸ್ಸಲ್ಲಿ ಅವ್ನು ಹೇಳ್ತಾ ಇದ್ದ, ಸರ್ ನಮ್ಮ ಹತ್ರನೇ ಮೇಲಿಲ್ಲ ಸರ್, ನಮ್ಗೆ ಯಾರನ್ನ ಹೊಡೆದ್ರೆ ಕಾಪಾಡಿಲ್ಲ ಅಂತ ಇದ್ದ. ಕೊಡಗೇಳಿ ಪೊಲೀಸರು ನಾನು ಹೊಡೆದ್ರೆ ಅವ್ರ ಹತ್ರನೇ ಮೆನ್ನಿಲ್ಲ ಅಂತೆ, ಅವ್ರ ಹತ್ರ ಗನ್ ಇಲ್ಲ ಅಂತೆ, ಅದನ್ನ ಹೇಳ್ದ. ಏನ್ ಮಾಡಕ್ಕಾಗತ್ತೆ? ಏನ್ಯಾವ ಇಷ್ಟು ದೊಡ್ಡ ಸೆನ್ಸಿಟಿವ್ ಕೇಸುಗಳನ್ನ ಕಳೆದ ಒಂದೂವರೆ ತಿಂಗಳಿಂದ ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಮೊನ್ನೆ ಇವರೇ ಅರೆಸ್ಟ್ ಮಾಡಿ ಕರ್ಕೊಂಬಂದು ನಾವು ವಿ ಕ್ಲೇಮ್ಡ್ it. ಯಾವ ಪ್ರೊಸೀಜರ್ ಮಾಡಲಿ ನಾನು ನೋಡಿ, ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಸುಮ್ಮನೆ ಅವ್ರೆ. ನೋಡಿ ನೋಡಿ ನಮ್ಮ ಮನೆ ನೋಡಿ ಹೆಂಗಿದೆ. ನನ್ನ ಹತ್ರ I have my own self defence. ಅಲ್ಲ, ಸಿದ್ದು ಕಾಂಗ್ರೆಸ್ ಸರ್ಕಾರ ಅವ್ರನ್ನೇ ಕಾಪಾಡ್ಕೊಳಕ್ಕೆ ಆಗಲ್ಲ, ಇನ್ನು ನಮ್ಮಂತವ್ರನ್ನ ಎಲ್ಲಿ ಕಾಪಾಡ್ತಾರೆ? ಹಂಗಾಗಿ ನಾನೇನು ಕಾಂಗ್ರೆಸ್ ಸರ್ಕಾರ ಮತ್ತೆ ಪೊಲೀಸರ ಮೇಲೆ ಡಿಪೆಂಡ್ ಆಗಿಲ್ಲ. I have my own arrangement. Self defence ಅಂದ್ರೆ ಏನು ಅಂತ, ಸೆಲ್ಫ್ ಡಿಫೆನ್ಸ್ ಅಂದ್ರೆ ಏನು ಅಂತ ನಾನು ತೋರಿಸ್ತೀನಿ. Okay, I am equal equipped. ಮಮ್ಮಾಯರೇ ತುಂಬ thanks, Shobhat ಕರಂದ್ಲೆ ತುಂಬ thanks.